ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಚರ್ಚೆಗೆ ಎತ್ತಿಕೊಂಡಿರೋದು Build the Life You Want ಅನ್ನೋ ಪುಸ್ತಕ.
ಇದನ್ ಬರ್ದಿರೋದು ಆರ್ಥರ್ ಬ್ರೂಕ್ಸ್, ಒಬ್ಬ ಸಮಾಜ ವಿಜ್ಞಾನಿ, ಮತ್ತೆ ಅವರ ಜೊತೆ Oprah Winfrey.
ಹೌದು. ಈ ಪುಸ್ತಕದ ಒಂದು ಮುಖ್ಯ ಆಶಯ ಕೇಳಲಿಕ್ಕೆ ತುಂಬಾನೇ ಸರಳ ಅನ್ನಿಸ್ಬೋದು. ಸಂತೋಷ ಅನ್ನೋದು ಅದೃಷ್ಟದಿಂದ ಬರುವಂಥದ್ದಲ್ಲ.
ಅದೊಂದು ಕೌಶಲ್ಯ ಅಂತ ಹೇಳ್ತಾರೆ.
ನಿಖರವಾಗಿ. ಅಂದ್ರೆ ಈಜೋದು, ಸೈಕಲ್ ಓಡ್ಸೋದು ಕಲಿತಾ ಹಾಗೆ ಸಂತೋಷವಾಗಿ ಇರೋದನ್ನು ಕಲಿಬಹುದು, ಅಭ್ಯಾಸ ಮಾಡಬಹುದು ಅಂತ.
ಹೌದು, ಆ ಯೋಚನೆ ತುಂಬಾ ಶಕ್ತಿಶಾಲಿ ಅಲ್ವಾ? ಯಾಕಂದ್ರೆ ಸಾಮಾನ್ಯವಾಗಿ ನಾವು ಅಂದ್ಕೊಂಡಿರೋದು
ಒಳ್ಳೆ ಕೆಲ್ಸ ಸಿಕ್ಕಿದ್ರೆ, ಮದುವೆ ಆದ್ರೆ,
ಅದೇ, ಮನೆ ಕಟ್ಟಿದ್ರೆ ನಾನು ಖುಷಿಯಾಗಿರ್ತೀನಿ ಅಂತ. ಆದ್ರೆ ಈ ಪುಸ್ತಕ ಹೇಳೋದು ಬೇರೆ. ಸಂತೋಷ ಅನ್ನೋದು ಒಂದು ಗುರಿಯಲ್ಲ, ಅದೊಂದು ದಿಕ್ಕು ಅಂತ.
ದಿಕ್ಕು.
ಹೌದು, ನಾವು ಜೀವನದಲ್ಲಿ ಸಾಗ್ಬೇಕಾದ ಒಂದು ದಾರಿ. ಆ ದಾರಿಯಲ್ಲಿ ನಾಲ್ಕು ಪ್ರಮುಖ ಅಂಶಗಳಿವೆ ಅಂತಾರೆ: ಆನಂದ, ತೃಪ್ತಿ, ಉದ್ದೇಶ ಮತ್ತು ಇವೆಲ್ಲಕ್ಕೂ ಅಡಿಪಾಯದ ಹಾಗೆ ಭಾವನಾತ್ಮಕ ಸ್ವಯಂ ನಿರ್ವಹಣೆ.
ಓಕೆ, ಈ ಭಾವನಾತ್ಮಕ ಸ್ವಯಂ ನಿರ್ವಹಣೆ ಅನ್ನೋ ಪದ ಕೇಳಲಿಕ್ಕೆ ಸ್ವಲ್ಪ ಭಾರಿ ಅನ್ಸುತ್ತೆ. ಇದರ ಅರ್ಥ ಏನು? ನಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡೋದಾ?
ಕಂಟ್ರೋಲ್ ಅನ್ನೋದಕ್ಕಿಂತ ನಿರ್ವಹಿಸೋದು ಅನ್ನೋದು ಹೆಚ್ಚು ಸೂಕ್ತವಾದ ಪದ. ಲೇಖಕರು ಒಂದು ಒಳ್ಳೆ ಹೋಲಿಕೆ ಕೊಡ್ತಾರೆ.
ಏನು ಅದು?
ನಮ್ಮ ಒಳಗಿನ ಹವಾಮಾನವನ್ನ ನಿಭಾಯಿಸೋದು ಅಂತ. ನೋಡಿ, ಹೊರಗಡೆ ಮಳೆ, ಬಿಸಿಲು, ಚಳಿಯನ್ನ ನಾವು ನಿಯಂತ್ರಿಸಕ್ಕಾಗಲ್ಲ.
ನಿಜ.
ಹಾಗೇನೆ ನಮ್ಮ ಜೀವನದಲ್ಲಿ ನಡೆಯೋ ಘಟನೆಗಳು, ಬೇರೆಯವರ ಮಾತುಗಳು, ಇವೆಲ್ಲ ನಮ್ಮ ಕೈಯಲ್ಲಿ ಇರಲ್ಲ. ಆದ್ರೆ ಅದಕ್ಕೆ ನಾವು ಒಳಗೊಳಗೆ ಹೇಗೆ ಪ್ರತಿಕ್ರಿಯಿಸ್ತೀವಿ ಅನ್ನೋದು ಮಾತ್ರ ನಮ್ಮ ಕೈಲಿ ಇರುತ್ತೆ.
ಹೊರಗೆ ಬಿರುಗಾಳಿ ಇದ್ರೂ ಒಳಗೆ ನಾವು ಶಾಂತವಾಗಿರ್ಬೋದು ಅಂತ.
ನಿಖರವಾಗಿ. ಅದರ ಮಾಲೀಕತ್ವವನ್ನ ನಾವೇ ತೆಗೆದುಕೊಳ್ಬೇಕು.
ಕೇಳಲಿಕ್ಕೆ ಚೆನ್ನಾಗಿದೆ. ಆದ್ರೆ ಇದು ನಿಜ ಜೀವನದಲ್ಲಿ ಎಷ್ಟು ಸಾಧ್ಯ? ಯಾರಾದ್ರೂ ಬಂದು ನಮ್ಮನ್ನ ಕೆಟ್ಟದಾಗಿ ಬೈದಾಗ ಕೋಪ ಬರೋದು ಸಹಜ ತಾನೇ?
ಹೌದು.
ಆ ಕ್ಷಣದಲ್ಲಿ ನನ್ನ ಒಳಗಿನ ಹವಾಮಾನವನ್ನ ನಾನು ಶಾಂತವಾಗಿ ಇಟ್ಕೋಬೇಕು ಅಂತೆಲ್ಲ ಯೋಚನಿಸೋಕಾಗತ್ತಾ?
ಖಂಡಿತ ಆಗಲ್ಲ, ತಕ್ಷಣಕ್ಕೆ ಆಗಲ್ಲ. ಅದಕ್ಕೆ ಇದನ್ನೊಂದು ಅಭ್ಯಾಸ ಅಂತ ಹೇಳೋದು. ಲೇಖಕರು ಇದಕ್ಕಾಗಿ ಮೂರು ಹಂತಗಳನ್ನು ಹೇಳ್ತಾರೆ.
ಓಕೆ.
ಮೊದಲನೇದು ಅರಿವು, ಅಂದ್ರೆ ಅವೇರ್ನೆಸ್. ಕೋಪ ಬಂದಾಗ ನನಗೆ ಕೋಪ ಬರ್ತಿದೆ ಅಂತ ಒಪ್ಕೊಳ್ಳೋದು.
ಜಡ್ಜ್ ಮಾಡ್ದೆ.
ಹೌದು, ಅದನ್ನ ಒಳ್ಳೇದು ಕೆಟ್ಟದ್ದು ಅಂತ ತೀರ್ಪು ಕೊಡದೆ ಆ ಭಾವನೆಯನ್ನು ಹಾಗೆ ಗಮನಿಸೋದು. ಅದಕ್ಕೊಂದು ಹೆಸರು ಕೊಡೋದು. ಓ, ಇದು ಕೋಪ ಅಥವಾ ಇದು ಹತಾಶೆ ಅಂತ.
ಸರಿ, ಕೋಪ ಬರ್ತಿದೆ ಅಂತ ಗೊತ್ತಾಯ್ತು. ಅದರಿಂದ ಕೋಪ ಕಡಿಮೆ ಆಗುತ್ತಾ?
ತಕ್ಷಣಕ್ಕೇ ಇಲ್ಲ. ಅದೇ ಎರಡನೇ ಹಂತಕ್ಕೆ ದಾರಿ ಮಾಡುತ್ತೆ, ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್.
ನನಗೆ ಯಾಕೆ ಹೀಗೆ ಅನಿಸ್ತಿದೆ ಅಂತ ನಮ್ಮನ್ನೇ ನಾವು ಕೇಳ್ಕೊಳ್ಳೋದು.
ಹೌದು. ಬಹುಶಃ ನಮ್ಮನ್ನು ಬೈದ ವ್ಯಕ್ತಿ ನಮ್ಮ ಯಾವುದೋ ಹಳೆಯ ನೋವನ್ನು ಕೆದಗಿರ್ಬೋದು, ಅಥವಾ ನಮ್ಮ ಬಾಲ್ಯದ ಯಾವುದೋ ಒಂದು ಘಟನೆ ಈ ರೀತಿಯ ಸನ್ನಿವೇಶಗಳಿಗೆ ತೀವ್ರವಾಗಿ ಪ್ರತಿಕ್ರಿಯಿಸುವಂತೆ ನಮ್ಮನ್ನು ರೂಪಿಸಿರ್ಬೋದು. ಆ ಮೂಲ ಕಾರಣವನ್ನು ಹುಡುಕಿದಾಗ
ಆ ಭಾವನೆ ಮೇಲೆ ಹಿಡಿತ ಸಿಗಲು ಶುರುವಾಗುತ್ತೆ.
ಹೌದು, ನಿಧಾನವಾಗಿ.
ಅಂದ್ರೆ ನಮ್ಮ ಭಾವನೆಗಳ ಮೂಲ ಎಲ್ಲೋ ಇರುತ್ತೆ, ಆದ್ರೆ ಅದು ಸ್ಫೋಟ ಆಗೋದು ಬೇರೆ ಎಲ್ಲೋ ಅಂತೀರ. ಸರಿ, ಕಾರಣನೂ ಗೊತ್ತಾಯ್ತು. ಆದ್ರೆ ಆ ಕ್ಷಣದಲ್ಲಿ ಮನಸ್ಸು ಕೇಳಬೇಕಲ್ಲ.
ತಲೆಯಲ್ಲಿ ಹೀಗೆ ಮಾಡಬಾರ್ದು ಎಂದು ತಿಳಿದಿದ್ರೂ ಕೋಪ ತಣ್ಣಗಾಗೋದಿಲ್ವಲ್ಲ, ಆವಾಗೇನ್ ಮಾಡೋದು?
ಅದೇ ಮೂರನೇ ಮತ್ತು ಅತೀ ಮುಖ್ಯವಾದ ಹಂತ, ಕ್ರಿಯೆ, ಆಕ್ಷನ್. ಇಲ್ಲಿ ನಾವು ಕೇವಲ ಪ್ರತಿಕ್ರಿಯಿಸುವುದಿಲ್ಲ, ಅಂದ್ರೆ ರಿಯಾಕ್ಟ್ ಮಾಡಲ್ಲ.
ಬದಲಾಗಿ ಸ್ಪಂದಿಸ್ತೇವೆ, ರಿಸ್ಪಾಂಡ್ ಮಾಡ್ತೀವಿ.
ನಿಖರವಾಗಿ. ಪ್ರತಿಕ್ರಿಯೆ ಅನ್ನೋದು ಅಪ್ರಜ್ಞಾಪೂರ್ವಕ. ಕೋಪ ಬಂತು, ಕಿರ್ಚಿದ್ವಿ. ಆದರೆ ಸ್ಪಂದನೆ ಅನ್ನೋದು ಪ್ರಜ್ಞಾಪೂರ್ವಕ ಆಯ್ಕೆ. ಆ ಕೋಪ ಮತ್ತು ಕಿರ್ಚಾಟದ ನಡುವೆ ಒಂದು ಸಣ್ಣ ಗ್ಯಾಪ್ ಇರುತ್ತೆ.
ಒಂದು ಅವಕಾಶ.
ಆ ಅವಕಾಶದಲ್ಲಿ ಒಂದು ಕ್ಷಣ ನಿಂತು ದೀರ್ಘವಾಗಿ ಉಸಿರಾಡಿ, ನಾನು ಈಗ ಕಿರ್ಚಬೇಕಾ ಅಥವಾ ಈ ಜಾಗದಿಂದ ಎದ್ದು ಹೋಗ್ಬೇಕಾ ಅಂತ ನಾವು ನಾವೇ ಆಯ್ಕೆ ಮಾಡ್ಕೊಳ್ಬಹುದು. ಇದು ಭಾವನೆಗಳನ್ನು ಅದಮಿಡುವುದಲ್ಲ, ಅವುಗಳನ್ನು ಬೇರೆ ದಾರಿಗೆ ತಿರುಗಿಸುವುದು.
ಇದು ನಿಜಕ್ಕೂ ಒಂದು ದೊಡ್ಡ ಬದಲಾವಣೆ. ನಮ್ಮ ಭಾವನೆಗಳೇ ನಮ್ಮನ್ನು ಆಳೋ ಬದಲು ನಾವೇ ಅವುಗಳ ಚುಕ್ಕಾಣಿ ಹಿಡಿಯೋದು. ಓಕೆ, ಈ ಭಾವನಾತ್ಮಕ ಸ್ಥಿರತೆಯ ಜೊತೆಗೆ ಸಂತೋಷದ ಜೀವನಕ್ಕೆ ಇನ್ನೂ ಕೆಲವು ಆಧಾರಗಳು ಬೇಕು ಅಂತ ಪುಸ್ತಕ ಹೇಳುತ್ತೆ.
ಹೌದು.
ಒಂದು ಕಟ್ಟಡಕ್ಕೆ ನಾಲ್ಕು ಕಂಬಗಳಿದ್ದ ಹಾಗೆ ಅಂತ. ಯಾವುವು ಅವು?
ಹೌದು, ಆ ನಾಲ್ಕು ಸ್ತಂಭಗಳು. ಮೊದಲನೇದು ಕುಟುಂಬ.
ಇಲ್ಲಿ ಪರ್ಫೆಕ್ಟ್ ಫ್ಯಾಮಿಲಿ ಬಗ್ಗೆನಾ ಮಾತು?
ಇಲ್ಲ ಇಲ್ಲ, ಜಗಳ, ಮನಸ್ತಾಪ ಇಲ್ಲದ ಕುಟುಂಬ ಎಲ್ಲಿದೆ ಹೇಳಿ? ಆದ್ರೆ ಏನೇ ಆದರೂ ನಮ್ಮನ್ನು ಕೈಬಿಡಲ್ಲ, ನಮಗೆ ಸುರಕ್ಷತೆಯ ಭಾವನೆ ಕೊಡ್ತಾರೆ ಅನ್ನೋ ನಂಬಿಕೆ ಇದೆಯಲ್ಲ, ಅಂತಹ ಪೋಷಕ ಸಂಬಂಧಗಳು.
ಸರಿ.
ಎರಡನೇದು ಸ್ನೇಹಿತರು. ಕೇವಲ ಪಾರ್ಟಿ ಮಾಡೋ ಗೆಳೆಯರಲ್ಲ, ನಮ್ಮ ಕಷ್ಟಕ್ಕೆ ಕಣ್ಣೀರೊರೆಸುವ, ನಮ್ಮ ಗೆಲುವಿಗೆ ಸಂಭ್ರಮಿಸುವ ಆತ್ಮೀಯರು.
ಮೂರನೇದು?
ಮೂರನೇದು ಕೆಲಸ.
ಕೆಲಸ ಅಂದಾಗ ಹೆಚ್ಚು ಸಂಬಳ, ದೊಡ್ಡ ಹುದ್ದೆನಾ?
ಅದಲ್ಲ. ಪುಸ್ತಕ ಹೇಳೋದು ನಮಗೆ ಅರ್ಥಪೂರ್ಣತೆ ಕೊಡುವ ಕೆಲಸ. ನಾವು ಮಾಡುವ ಕೆಲಸದಿಂದ ಬೇರೆಯವರಿಗೆ ಸಹಾಯ ಆಗ್ತಿದೆ, ಸಮಾಜಕ್ಕೆ ನಮ್ಮದೊಂದು ಸಣ್ಣ ಕೊಡುಗೆ ಇದೆ ಅನ್ನೋ ಭಾವನೆ ಇದೆಯಲ್ಲ, ಅದು ತರುವ ತೃಪ್ತಿ.
ಹೌದು.
ಒಬ್ಬ ಚಪ್ಪಲಿ ಹೊಲಿಯೋ ವ್ಯಕ್ತಿ ಕೂಡ ನಾನು ಜನರ ನಡೆಗೆಯನ್ನು ಸುಗಮಗೊಳಿಸುತ್ತಿದ್ದೇನೆ ಅಂತ ಸೇವೆಯ ಮನೋಭಾವದಿಂದ ಕೆಲಸ ಮಾಡಿದಾಗ ಆ ಕೆಲಸ ಅರ್ಥಪೂರ್ಣವಾಗುತ್ತೆ.
ಕುಟುಂಬ, ಸ್ನೇಹಿತರು ಮತ್ತು ಅರ್ಥಪೂರ್ಣ ಕೆಲಸ, ಇವು ಮೂರು ನಮ್ಮ ಸಾಮಾಜಿಕ ಮತ್ತು ವೃತ್ತಿಜೀವನಕ್ಕೆ ಸಂಬಂಧಿಸಿದ್ದು. ಆದ್ರೆ ನಮ್ಮ ಆಂತರಿಕ ಸ್ಥಿರತೆಗೆ ಏನಾದ್ರೂ ಆಧಾರ ಬೇಡವೇ?
ಅದ್ಭುತವಾದ ಪ್ರಶ್ನೆ. ಅದೇ ನಾಲ್ಕನೇ ಸ್ತಂಭ, ನಂಬಿಕೆ ಅಥವಾ ಆಧ್ಯಾತ್ಮಿಕತೆ.
ಇದು ಕೇವಲ ಧರ್ಮ ಅಥವಾ ದೇವರ ಪೂಜೆಗೆ ಸೀಮಿತವಲ್ಲ ಅಂತ ಅನ್ಸುತ್ತೆ.
ಖಂಡಿತ ಅಲ್ಲ. ಜೀವನ ನಮಗಿಂತ ದೊಡ್ಡದು, ಈ ಬ್ರಹ್ಮಾಂಡದಲ್ಲಿ ನಾವೊಂದು ಸಣ್ಣ ಕಣ ಅನ್ನೋ ಅರಿವು. ಇದು ಕೆಲವರಿಗೆ ಪ್ರಕೃತಿಯಲ್ಲಿ ಸಿಗಬಹುದು, ಇನ್ನು ಕೆಲವರಿಗೆ ಧ್ಯಾನದಲ್ಲಿ, ಸಂಗೀತದಲ್ಲಿ,
ಓದಿನಲ್ಲಿ.
ಹೌದು, ತತ್ವಶಾಸ್ತ್ರದ ಓದಿನಲ್ಲಿ ಸಿಗಬಹುದು.
ಈ ನಂಬಿಕೆ ನಮ್ಮ ಚಿಕ್ಕಪುಟ್ಟ ಆತಂಕಗಳನ್ನು ಮೀರಿ ಯೋಚಿಸಲು, ಜೀವನಕ್ಕೆ ಒಂದು ವಿಶಾಲ ದೃಷ್ಟಿಕೋನವನ್ನು ನೀಡಲು ಸಹಾಯ ಮಾಡುತ್ತೆ. ಈ ನಾಲ್ಕು ಕಂಬಗಳು ಗಟ್ಟಿಯಾಗಿದ್ದಾಗ ಜೀವನದ ಸಣ್ಣಪುಟ್ಟ ಬಿರುಗಾಳಿಗಳಿಗೆ ನಾವು ಅಲುಗಾಡುವುದಿಲ್ಲ.
<laughs> ಸರಿ, ಸಂತೋಷದ ಮನೆಯನ್ನು ಕಟ್ಟಲು ಈ ನಾಲ್ಕು ಕಂಬಗಳು ಬೇಕು. ಹಾಗೆಯೇ ಆ ಮನೆಯನ್ನು ಹಾಳು ಮಾಡುವ ಕೆಲವು ಶತ್ರುಗಳು ಇರ್ತಾರಲ್ಲವೇ?
ಖಂಡಿತ. ಮೂರು ಪ್ರಮುಖ ಶತ್ರುಗಳ ಬಗ್ಗೆ ಲೇಖಕರು ಎಚ್ಚರಿಸ್ತಾರೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಇವುಗಳ ಹಾವಳಿ ಸ್ವಲ್ಪ ವಿಪರೀತವಾಗಿದೆ.
ಓ, ಮೊದಲನೇದು ಯಾವುದು?
ಮೊದಲನೆಯ ಶತ್ರು ಹೋಲಿಕೆ, ಕಂಪ್ಯಾರಿಸನ್.
ಓ, ಇದು ನಮ್ಮೆಲ್ಲರ ಅನುಭವ. ಅದರಲ್ಲೂ ನಮ್ಮಲ್ಲಿ ಮದುವೆ, ಮಕ್ಕಳ ಮಾರ್ಕ್ಸ್, ಯಾರು ಯಾವ ಕಾರ್ ತಗೊಂಡ್ರು.
ಹೌದು, ಯಾರು ಎಲ್ಲಿಗೆ ಟೂರ್ ಹೋದ್ರು.
ಹೀಗೆ ಹೋಲಿಕೆ ಮಾಡೋದು ನಮ್ಮ ಜೀವನದ ಭಾಗವೇ ಆದಿಬಿಟ್ಟಿದೆ.
ನಿಖರವಾಗಿ. ಸಾಮಾಜಿಕ ಮಾಧ್ಯಮಗಳು ಬರುವ ಮುಂಚೆ ಈ ಹೋಲಿಕೆ ನೆರೆಹೊರೆಯವರು, ಸಂಬಂಧಿಕರಿಗೆ ಸೀಮಿತವಾಗಿತ್ತು. ಈಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ತೆಗೆದ್ರೆ ಇಡೀ ಜಗತ್ತೇ ನಮ್ಮ ಸ್ಪರ್ಧಿ.
ನಾವು ನಮ್ಮ ನಿಜ ಜೀವನವನ್ನು ಬೇರೆಯವರ ಎಡಿಟ್ ಮಾಡಿದ ಹೈಲೈಟ್ ರೀಲ್ ಜೊತೆ ಹೋಲಿಕೆ ಮಾಡಿಕೊಳ್ತೇವೆ.
ಅದೇ. ಇದರಿಂದ ನಮ್ಮಲ್ಲಿರುವುದರ ಬಗ್ಗೆ ಸಂತೋಷ ಪಡುವ ಬದಲು ಇಲ್ಲದಿರುವುದರ ಬಗ್ಗೆ ಕೊರಗಲು ಶುರು ಮಾಡ್ತೇವೆ. ಇದಕ್ಕೆ ಪರಿಹಾರ ಕೃತಜ್ಞತೆಯನ್ನು ಅಭ್ಯಾಸ ಮಾಡೋದು ಮತ್ತು ಬೇರೆಯವರ ಓಟದ ಕಡೆ ನೋಡುವ ಬದಲು ನಮ್ಮದೇ ದಾರಿಯತ್ತ ಗಮನಹರಿಸೋದು.
ಸರಿ, ಎರಡನೇ ಶತ್ರು ಯಾವುದು?
ಎರಡನೇ ಶತ್ರು ನಮ್ಮ ತಲೆಯೊಳಗೆ ಇದ್ದಾನೆ. ಅದು ನಮ್ಮ ಮನಸ್ಸಿನಲ್ಲಿನ ನಕಾರಾತ್ಮಕ ಕಥೆಗಳು.
Negative stories.
ಹೌದು. ನಮ್ಮ ಒಳಗಿನ ಧ್ವನಿ ಇದೆಯಲ್ಲ, ಅದು ದೊಡ್ಡ ಸುಳ್ಳುಗಾರ. ನಿನಗೆ ಯೋಗ್ಯತೆ ಇಲ್ಲ, ನೀನು ಸೋತ್ ಹೋದೆ, ಎಲ್ಲರೂ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಕಥೆಗಳನ್ನು ಕಟ್ಟಿ ಹೇಳುತ್ತಿರುತ್ತೆ. ನಾವು ಆ ಕಥೆಗಳನ್ನು ನಂಬಿಬಿಡುತ್ತೇವೆ.
ಹೌದು, ಈ ಒಳಗಿನ ವಿಮರ್ಶಕನ ಕಾಟ ತಡೆಯೋದಕ್ಕಾಗಲ್ಲ. ಇದಕ್ಕೇನ್ ಪರಿಹಾರ?
ಲೇಖಕರು ಹೇಳೋದು ಆ ಕಥೆಯನ್ನು ಸತ್ಯ ಮತ್ತು ಸಹಾನುಭೂತಿಯಿಂದ ಪುನಃ ಬರೆಯಿರಿ ಅಂತ. ಆ ಧ್ವನಿ ನಿನಗೆ ಯೋಗ್ಯತೆ ಇಲ್ಲ ಅಂದಾಗ ಅದಕ್ಕೆ ಪ್ರತಿಯಾಗಿ ನಾನು ಪ್ರಯತ್ನಿಸುತ್ತಿದ್ದೇನೆ, ನಾನು ಕಲಿಯುತ್ತಿದ್ದೇನೆ, ತಪ್ಪು ಮಾಡುವುದು ಸಹಜ ಅಂತ ನಮ್ಮ ಜೊತೆ ನಾವೇ ದಯೆಯಿಂದ ಮಾತಾಡಬೇಕು.
ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಬೇಕು.
ಹೌದು. ಮತ್ತು ಮೂರನೆಯದು ತಪ್ಪಾದ ಬಯಕೆ, ಮಿಸ್ಪ್ಲೇಸ್ಡ್ ಡಿಸೈರ್.
ಅಂದ್ರೆ?
ಅಂದ್ರೆ ನಮಗೆ ನಿಜವಾಗಿಯೂ ಸಂತೋಷ ಕೊಡದ ವಸ್ತುಗಳ ಹಿಂದೆ ಓಡುವುದು. ಹಣ, ಖ್ಯಾತಿ, ಅಧಿಕಾರ, ಬೇರೆಯವರ ಮೆಚ್ಚುಗೆ.
ಇವೆಲ್ಲ ತಾತ್ಕಾಲಿಕ ಅಷ್ಟೇ.
ಹೌದು, ತಾತ್ಕಾಲಿಕ ಖುಷಿ ಕೊಡಬಹುದೇ ಹೊರತು ಶಾಶ್ವತ ತೃಪ್ತಿಯನ್ನಲ್ಲ. ಇವು ಮರೀಚಿಕೆಯಂತೆ, ಹತ್ತಿರ ಹೋದಂತೆ ದೂರ ಸರಿಯುತ್ತವೆ. ಇದಕ್ಕೆ ಪರಿಹಾರ ನಮ್ಮ ಬಯಕೆಗಳ ದಿಕ್ಕನ್ನೇ ಬದಲಾಯಿಸುವುದು. ಹಣದ ಬದಲು ಜ್ಞಾನ, ಅಧಿಕಾರದ ಬದಲು ಸೇವೆ, ಮೆಚ್ಚುಗೆಯ ಬದಲು ಪ್ರೀತಿ.
ಸಂಬಂಧಗಳ ಕಡೆಗೆ ನಮ್ಮ ಶಕ್ತಿಯನ್ನು ಹರಿಸುವುದು.
ನಿಖರವಾಗಿ.
ಇದು ಬುದ್ಧನ ಒಂದು ಮಾತನ್ನು ನೆನಪಿಸುತ್ತೆ. ನೋವು ಅನಿವಾರ್ಯ, ಆದರೆ ಸಂಕಟ ಐಚ್ಛಿಕ.
ಹೌದು.
ಜೀವನದಲ್ಲಿ ಕಷ್ಟಗಳು ಬಂದಾಗ ನೋವಾಗುತ್ತೆ, ಅದು ಸಹಜ. ಆದರೆ ಆ ನೋವನ್ನೇ ಹಿಡಿದುಕೊಂಡು ಅದನ್ನೇ ನಮ್ಮ ಗುರುತಾಗಿಸಿಕೊಂಡು ಮತ್ತೆ ಮತ್ತೆ ಸಂಕಟ ಪಡುವುದು ನಮ್ಮ ಆಯ್ಕೆ. ಪುಸ್ತಕದಲ್ಲಿ ಇದೇ ತರಹದ ಒಂದು ಪರಿಕಲ್ಪನೆ ಇದೆಯಲ್ಲವೇ?
ಹೌದು, ಅದನ್ನ ಎರಡು ಬಾರಿ ನೋವು ಅನುಭವಿಸುವುದನ್ನು ನಿಲ್ಲಿಸುವುದು ಅಂತಾರೆ. ಮೊದಲ ಬಾಣ ತಾಗಿದಾಗ ನೋವಾಗುತ್ತೆ, ಅದು ಅನಿವಾರ್ಯ. ಆದರೆ ನಾವೇನ್ ಮಾಡ್ತೀವಿ?
ನನಗೆ ಯಾಕೆ ಹೀಗಾಯ್ತು?
ಅದೇ, ನನ್ನ ಜೀವನವೇ ಇಷ್ಟು ಅಂತ ಯೋಚಿಸ್ತಾ ನಾವೇ ನಮ್ಗೆ ಎರಡನೇ ಬಾಣವನ್ನು ಚುಚ್ಕೊಳ್ತೇವೆ. ಮೊದಲ ನೋವು ಘಟನೆಯಿಂದ ಬಂದ್ರೆ, ಎರಡನೇ ನೋವು ಆ ಘಟನೆಯ ಬಗ್ಗೆ ನಾವು ಕಟ್ಟಿಕೊಳ್ಳುವ ಕಥೆಯಿಂದ ಬರುತ್ತೆ. ಆ ಎರಡನೇ ಬಾಣ ಅಂದ್ರೆ ಸಂಕಟ ಸಂಪೂರ್ಣವಾಗಿ ನಮ್ಮ ಆಯ್ಕೆ.
ಇಷ್ಟೆಲ್ಲ ಸಿದ್ಧಾಂತಗಳನ್ನು ಕೇಳಿದ ಮೇಲೆ ಇದನ್ನು ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳೋದು ಅನ್ನೋ ಪ್ರಶ್ನೆ ಬರುತ್ತೆ. ಪುಸ್ತಕದಲ್ಲಿ ಇದಕ್ಕಾಗಿ ಏನಾದರೂ ಪ್ರಾಯೋಗಿಕ ಟಿಪ್ಸ್ ಅಥವಾ ವ್ಯಾಯಾಮಗಳನ್ನು ಕೊಟ್ಟಿದ್ದಾರಾ?
ಖಂಡಿತ. ಪುಸ್ತಕದ ದೊಡ್ಡ ಶಕ್ತಿಯೇ ಅದು. ಅದು ಕೇವಲ ಜ್ಞಾನ ನೀಡಿ ಕೈ ತೊಳೆದುಕೊಳ್ಳುವುದಿಲ್ಲ. ಉದಾಹರಣೆಗೆ ರಿವರ್ಸ್ ಬಕೆಟ್ ಲಿಸ್ಟ್ ಅಂತ ಒಂದು ವ್ಯಾಯಾಮ ಇದೆ.
ಒಂದು ನಿಮಿಷ, ರಿವರ್ಸ್ ಬಕೆಟ್ ಲಿಸ್ಟ್, ಇದು ಸಂಪೂರ್ಣ ಹೊಸ ಕಲ್ಪನೆ. ಸಾಮಾನ್ಯವಾಗಿ ನಾವು ಮುಂದೆ ಮಾಡಬೇಕಾದ್ದರ ಬಗ್ಗೆ ಪಟ್ಟಿ ಮಾಡ್ತೀವಿ.
ಹೌದು, ಸಾಧಿಸಬೇಕಾದ್ದರ ಬಗ್ಗೆ.
ಈಗಾಗ್ಲೇ ಆಗಿ ಹೋಗಿರೋದನ್ನ ಪಟ್ಟಿ ಮಾಡೋದ್ರಿಂದ ನಮ್ಮ ದೃಷ್ಟಿಕೋನ ನಿಜವಾಗ್ಲೂ ಬದ್ಲಾಗುತ್ತಾ? ಇದು ಸುಮ್ಮನೆ ನಮ್ಮನ್ನು ನಾವೇ ಸಮಾಧಾನ ಮಾಡ್ಕೊಳ್ಳೋ ತಂತ್ರದ ತರ ಅನಿಸ್ತಿಲ್ವೇ?
ಒಳ್ಳೆ ಪ್ರಶ್ನೆ. ಇದು ಸಮಾಧಾನಕ್ಕಲ್ಲ, ದೃಷ್ಟಿಕೋನ ಬದಲಾಯಿಸಲು. ನೋಡಿ, ನಮ್ಮ ಮನಸ್ಸು ಯಾವಾಗ್ಲೂ ಇಲ್ಲದಿರುವುದರ ಬಗ್ಗೆಯೇ ಚಿಂತಿಸುತ್ತೆ. ಈ ವ್ಯಾಯಾಮ ನಮ್ಮ ಗಮನವನ್ನು ಇರುವುದರ ಕಡೆಗೆ ಉದ್ದೇಶಪೂರ್ವಕವಾಗಿ ತಿರುಗಿಸುತ್ತೆ.
ಉದಾಹರಣೆಗೆ?
ನಾನು ಈವರೆಗೆ ನೋಡಿದ ಸುಂದರ ಸ್ಥಳಗಳು, ನಾನು ಕಲಿತ ಕೌಶಲ್ಯಗಳು, ನನ್ನ ಜೀವನದಲ್ಲಿ ಬಂದ ಒಳ್ಳೆಯ ಜನರು, ಹೀಗೆ ಪಟ್ಟಿ ಮಾಡಿದಾಗ ನಮ್ಮ ಜೀವನ ಎಷ್ಟೊಂದು ಶ್ರೀಮಂತವಾಗಿದೆ ಅನ್ನೋ ಅರಿವು ಮೂಡುತ್ತೆ. ಇದು ಕೃತಜ್ಞತೆಯ ಭಾವವನ್ನು ಹೆಚ್ಚಿಸುತ್ತೆ.
ಓಕೆ, ಇದು ಆಸಕ್ತಿದಾಯಕವಾಗಿದೆ. ಬೇರೆ ಯಾವ ತಂತ್ರಗಳಿವೆ?
ಇನ್ನೊಂದು 3ಕ್ಕೆ 1 ಅನುಪಾತ, 3:1 ರೇಷಿಯೋ.
ಅಂದ್ರೆ?
ಅಂದ್ರೆ ಪ್ರತಿ ಬಾರಿ ಒಂದು ನೆಗೆಟಿವ್ ಯೋಚನೆ ಅಥವಾ ಭಾವನೆ ಬಂದಾಗ ಅದಕ್ಕೆ ಪ್ರತಿಯಾಗಿ ಮೂರು ಪಾಸಿಟಿವ್ ಅನುಭವಗಳನ್ನು ನೆನಪಿಸಿಕೊಳ್ಳುವುದು ಅಥವಾ ಸೃಷ್ಟಿಸುವುದು. ಒಂದು ಒಳ್ಳೆ ಕಾಫಿ ಕುಡಿಯೋದು, ಹಳೆಯ ಒಳ್ಳೆ ಹಾಡು ಕೇಳೋದು.
ಅಥವಾ ಸ್ನೇಹಿತರಿಗೆ ಒಂದು ಮೆಸೇಜ್ ಕಳಿಸೋದು.
ಹೌದು, ಇದು ನಮ್ಮ ಮೆದುಳಿನ ನಕಾರಾತ್ಮಕತೆಯ ಕಡೆಗಿನ ಓಲವನ್ನು ಮುರಿಯಲು ಸಹಾಯ ಮಾಡುತ್ತೆ. ಹಾಗೆ ಸೇವಾ ಆಚರಣೆಗಳು ಅಂತಾನೂ ಇದೆ.
ಸೇವಾ ಆಚರಣೆ ಅಂದ್ರೆ ಏನಾದ್ರೂ ದೊಡ್ಡ ದಾನ ಧರ್ಮ ಮಾಡ್ಬೇಕಾ?
ಖಂಡಿತ ಇಲ್ಲ. ದಿನಕ್ಕೆ ಒಂದೇ ಒಂದು ಸಣ್ಣ ದಯೆಯ ಕೆಲಸ. ನಮ್ಮ ಆಫೀಸ್ನಲ್ಲಿ ಎಲ್ಲರಿಗೂ ನಾವೇ ನೀರು ತಂದುಕೊಡೋದು ಅಥವಾ ಟ್ರಾಫಿಕ್ನಲ್ಲಿ ಯಾರಿಗಾದ್ರೂ ದಾರಿ ಬಿಡೋದು ಕೂಡ ಒಂದು ಸೇವಾ ಆಚರಣೆಯೇ. ನಾವು ಬೇರೆಯವರಿಗೆ ಸಹಾಯ ಮಾಡಿದಾಗ ನಮ್ಮ ಮೆದುಳಿನಲ್ಲಿ ಆಕ್ಸಿಟೋಸಿನ್ ಎಂಬ ಹಾರ್ಮೋನ್ ಬಿಡುಗಡೆಯಾಗಿ ನಮಗೆ ಒಂದು ರೀತಿಯ ಸಂತೋಷ ಸಿಗುತ್ತೆ.
ಇವೆಲ್ಲವನ್ನು ಕೇಳಿದಾಗ ಒಂದು ಯೋಚನೆ ಬರುತ್ತೆ. ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ದಾಗ ಸಂತೋಷವಾಗಿರುವುದು ಸುಲಭ. ಆದ್ರೆ ನಾವು ಅಂದುಕೊಂಡಿದ್ದು ನಡೀದಿದ್ದಾಗ, ದೊಡ್ಡ ನಷ್ಟ ಅಥವಾ ವೈಫಲ್ಯ ಎದುರಾದಾಗ ಆ ಕಷ್ಟದ ಸಮಯದಲ್ಲೂ ಸಂತೋಷವಾಗಿರಲು ಅಥವಾ ಕನಿಷ್ಠ ಸ್ಥಿರವಾಗಿರಲು ಸಾಧ್ಯವೇ?
ಪುಸ್ತಕದ ಅತ್ಯಂತ ಪ್ರಬುದ್ಧ ಭಾಗವೇ ಇದು.
ಲೇಖಕರು ಪರಿಪೂರ್ಣ ನೋವಿಲ್ಲದ ಜೀವನದ ಭರವಸೆಯನ್ನು ಕೊಡೋದಿಲ್ಲ. ಅದು ಸಾಧ್ಯವೂ ಇಲ್ಲ.
ನಿಜ.
ಕಷ್ಟಗಳು, ನಷ್ಟಗಳು ಜೀವನದ ಭಾಗ. ಆದರೆ ಅಂತಹ ಸಮಯದಲ್ಲಿ ನಾವು ಮುರಿದು ಬೀಳುವ ಬದಲು ಇನ್ನಷ್ಟು ಬಲಶಾಲಿಗಳಾಗಬಹುದು. ಅದನ್ನೇ ಸ್ಥಿತಿಸ್ಥಾಪಕತ್ವ, ರಿಸೀಲಿಯನ್ಸ್ ಅಂತ ಕರೆಯೋದು.
ಕಷ್ಟಗಳು ನಮ್ಮನ್ನು ಜ್ಞಾನಿಗಳನ್ನಾಗಿ ಮಾಡುತ್ತವೆ.
ಹೌದು. ಆಗ ನಾವು ಕೇವಲ ಸುಖವನ್ನು, ಆರಾಮವನ್ನು ಹುಡುಕೋದನ್ನು ಬಿಟ್ಟು ಜೀವನದಲ್ಲಿ ಅರ್ಥವನ್ನು ಹುಡುಕಲು ಶುರು ಮಾಡ್ತೇವೆ. ಆ ನೋವಿನಲ್ಲೂ ಒಂದು ಉದ್ದೇಶವಿದೆ, ಅದರಿಂದ ನಾನೊಂದು ಪಾಠ ಕಲಿಯುತ್ತಿದ್ದೇನೆ ಅನ್ನೋ ಮನೋಭಾವ ಬೆಳೆಸ್ಕೊಂಡಾಗ ನಾವು ಆ ನೋವನ್ನು ದಾಟಿ ಮುಂದೆ ಸಾಗಬಲ್ಲೆವು.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವನ್ನು ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಏನಂತ ಹೇಳ್ಬಹುದು?
ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಪುಸ್ತಕದ ಕೊನೆಯ ಮತ್ತು ಅತ್ಯಂತ ಶಕ್ತಿಯುತ ಸಂದೇಶ, ಒಳ್ಳೆಯ ಜೀವನವನ್ನು ನಾವು ಕಟ್ಟಿಕೊಳ್ಳಬೇಕೇ ಹೊರತು ಅದನ್ನು ಎಲ್ಲೋ ಹುಡುಕಲು ಸಾಧ್ಯವಿಲ್ಲ.
ಆ.
ಸಂತೋಷ ಅನ್ನೋದು ಎಲ್ಲೋ ಅಡಗಿಸಿಟ್ಟ ನಿಧಿಯಲ್ಲ. ಅದು ನಾವು ಪ್ರತಿದಿನ ಮಾಡುವ ಆಯ್ಕೆಗಳು, ನಮ್ಮ ಅಭ್ಯಾಸಗಳು, ನಾವು ಪೋಷಿಸುವ ಸಂಬಂಧಗಳು, ಇವೆಲ್ಲವುಗಳಿಂದ ಇಟ್ಟಿಗೆಯ ಮೇಲೆ ಇಟ್ಟಿಗೆ ಇಟ್ಟು ನಿಧಾನವಾಗಿ ಕಟ್ಟಬೇಕಾದ ಒಂದು ಸುಂದರ ಮನೆ.
ಅದ್ಭುತವಾಗಿ ಹೇಳಿದೀರಿ. ಅಂದ್ರೆ ಸಂತೋಷ ನಮ್ಮ ಕೈಯಲ್ಲೇ ಇದೆ. ಅದೊಂದು ದೈನಂದಿನ ಅಭ್ಯಾಸ, ನಾವು ಪ್ರತಿದಿನ ತೆಗೆದುಕೊಳ್ಳುವ ಸಣ್ಣ ಸಣ್ಣ ನಿರ್ಧಾರಗಳ ಮೊತ್ತ.
ಖಂಡಿತ. ಜೀವನದ ಬಿರುಗಾಳಿಗಳನ್ನು ನಾವು ನಿಲ್ಲಿಸಲು ಸಾಧ್ಯವಿಲ್ಲ, ನಿಜ. ಆದರೆ ನಮ್ಮದೇ ಸೂರ್ಯನ ಬೆಳಕನ್ನು ನಮ್ಮೊಂದಿಗೆ ಕೊಂಡೊಯ್ಯಲು ನಾವು ಖಂಡಿತ ಕಲಿಯಬಹುದು. ನಮ್ಮ ಸಂತೋಷಕ್ಕೆ ನಾವೇ ಶಿಲ್ಪಿಗಳು.
ಸರಿ, ನಾವು ಈ ಚರ್ಚೆಯನ್ನು ಮುಗಿಸೋಕ್ಕಿಂತ ಮುಂಚೆ ಕೇಳುಗರಿಗೆ ಚಿಂತನೆಗಾಗಿ ಒಂದು ಪ್ರಶ್ನೆ. ಸಂತೋಷ ಅನ್ನೋದು ನಮ್ಮ ದೈನಂದಿನ ಅಭ್ಯಾಸಗಳಿಂದಲೇ ಕಟ್ಟಲ್ಪಡುವುದಾದ್ರೆ, ಇವತ್ತು ನಾವು ಚರ್ಚಿಸಿದ ಯಾವ ಒಂದು ಸಣ್ಣ ಅಭ್ಯಾಸ ನಮ್ಮ ಭಾವನಾತ್ಮಕ ಮನೆಯನ್ನು ಮರುವಿನ್ಯಾಸಗೊಳಿಸುವ ಮೊದಲ ಇಟ್ಟಿಗೆಯಾಗಬಹುದು? ಯೋಚಿಸಿ ನೋಡಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.